ಈ ಕಡೆ ಈ ಕಡೆ ಬರ್ಬೋದು. ಇಲ್ಲ, ಟಿವಿ ಬರ್ತೈತೆ, ಟಿವಿಯಾಗ ಟಿವಿಯಾಗ ಬರುತ್ತೆ. ಹಿಂಗೆ ಹತ್ರ ತಗೋ ರೈಟ್.
ಹಾಗೆ ತಡು ಒಂದು.
ಮಂಜ, ಹೆಣ್ಮಕ್ಳು ಅಂತ ಕವರ್ ಕೊಡಲ್ಲ,
ಎಲ್ಲರೂ.
ಕೊಡ್ತಾರ.
ಎರಡು ಸಾವಿರದ ನೂರು ರೂಪಾಯಿ ಕರ್ಬಸಪ್ಪ. ಎರಡೂವರೆ ಸಾವಿರ ರೂಪಾಯಿ ಇನ್ಸ್ಪೆಕ್ಟರ್ ಪರಶುರಾಮ್. ಎರಡು ಸಾವಿರದ ರೂಪಾಯಿ ಸಣ್ಣೆ. ಮೂರ್ ಸಾವಿರ ರೂಪಾಯಿ ಕರ್ವಸಪ್ಪ. ಮೂರ್ ಸಾವಿರದ ಐನೂರ ಒಂದ್ ರೂಪಾಯಿ ನಂದೆ. ಮೂರ್ ಸಾವಿರದ ಐನೂರ ಒಂದ್ ರೂಪಾಯಿ ಕಳಿಸಿಬೇಡ ಯಾರ ನಂದೆ. ಮೂರ್ ಸಾವಿರದ ಐನೂರು ರೂಪಾಯಿ ಒಂದ್ ಐನೂರ ಒಂದು ಒಂದೂವರೆ ಸಾರಿ ಮುರಾರಿ ಯಾದವ. ಐನೂರ ಒಂದು ರೂಪಾಯಿ ಎರಡು ಸಾರಿ. ಐನೂರ ಒಂದು ಎರಡೂವರೆ ಸಾರಿ ಹುಸಿನಪ್ಪ. ಸಾವಿರ ರೂಪಾಯಿ.
ನರಸೀಪುರ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಆನಗೋಡು ಹೋಬಳಿ, ಹೊನ್ನೂರು ಪೋಸ್ಟು. ಈ ನರಸೀಪುರ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ರಥೋತ್ಸವವನ್ನು ಸುಮಾರು ಒಂದು ಐವತ್ತು ಐವತ್ತೈದು ವರ್ಷದಿಂದ ಮಾಡ್ಕೊತ ಬರ್ತಿದ್ದಾರೆ. ನಮ್ಮ ತಾತವರು, ನಮ್ಮ ಅಪ್ಪವರು ಮಾಡ್ಕೊತ ಬರ್ತಾರೆ. ಅದನ್ನು ನಾವು ಕಂಟಿನ್ಯೂ ಕಂಟಿನ್ಯೂ ಮಾಡ್ಕೊತ ಹೋಗ್ತಾಯಿದ್ದೇವೆ. ಮತ್ತು ಇದನ್ನೇ ನಾವು ಈ ವಿಶೇಷವಾಗಿ ಹನುಮ ಜಯಂತಿ ದಿವಸನೇ ಈ ಉಚ್ಚಯವನ್ನು ಮಾಡೋಲಿಕ್ಕೆ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಅದೇ ಥರನ ನಮ್ಮ ಪದ್ಧತಿ ಪ್ರಕಾರ, ಅಂದರೆ ಹಿರಿಯರು ಏನು ಮಾಡ್ಕೊಂಬಂದಿದ್ರಲ್ಲ ಆ ಪದ್ಧತಿ ಪ್ರಕಾರನ ನಾವೆಲ್ಲ ಮಾಡ್ಕೊಂಡ್ ಬರ್ತಾಯಿದ್ದೇವೆ. ಆ ಮಾಡೋದ್ರಿಂದ ನಮ್ಮ ಗ್ರಾಮಕ್ಕೆ ಮಳೆ ಬೆಳೆ ಒಳ್ಳೆ ವಿಶೇಷವಾಗಿ ಅಭಿವೃದ್ಧಿಯನ್ನು ಕೊಡ್ತಾ ಆರ್ಥಿಕವಾಗಿ ನಮ್ಮ ಗ್ರಾಮ ಹಿಂದೆ ಉಳಿದಿಲ್ಲ. ಅದರಿಂದ ಭಾಳ ಚೆನ್ನಾಗಾಗಿದೆ. ಆಂಜನೇಯ ಸ್ವಾಮಿ ದೇವ ದೈವ ಕೃಪೆಯಿಂದ ನಮ್ಮ ಗ್ರಾಮದಲ್ಲಿ ಒಳ್ಳೆಯ ಹೆಸರಿದೆ. ಇದರಿಂದ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ, ಯಾರು ಏನು ತೊಂದರೆ ಮಾಡಲಿಲ್ದಂಗೆ ಒಗ್ಗಟ್ಟಾಗಿ ಈ ತ ರಥವನ್ನು ಹರಿಸಿ ನಾಳೆ ತಿರುಗಿ ಇವತ್ತು ರಥ ಆಗಿದೆ, ತಿರುಗು ದಿವಸ ಓಕಳಿ ಓಕಳಿ ಮಾಡಿ ಈ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತೇವೆ. ನನ್ನ ಹೆಸರು ನಾಗರಾಜ. ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವವನ್ನು ನಾವು ಮಾಡ್ಕೊಂತ ಬರ್ತಾ ಇದ್ದೀವಿ. ಆಂಜನೇಯ ಸ್ವಾಮಿ ನಮ್ಮೂರಲ್ಲಿ ಭಕ್ತಿಯಿಂದ ಬೇಡಿಕೊಂಡವರಿಗೆ ವರವನ್ನು ಕೊಟ್ಟದೆ. ಆ ವರವನ್ನು ತೀರಿಸಲಿಕ್ಕೆ ನಾವು ಓಕಳಿ ದಿವಸ ಬೆಲ್ಲದ ಬಂಡಿ, ಶರ್ಬತ್ತು ಅವನ್ನೆಲ್ಲ ಮಾಡಿ ಊರು ಗ್ರಾಮಸ್ಥರಿಗೆ, ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಅನ್ನ ಹಂಚಿಕೆ ಮಾಡಿ ಅವರಿಗೆ ಬಾ ಬಾಯಿ ಸಿಹಿ ಮಾಡಿ ನಮ್ಮ ಗ್ರಾಮದ ಆಂಜನೇಯ ಸ್ವಾಮಿ ನಮಗೆ ಒಳ್ಳೇದು ಮಾಡಿದಾನಂತ ಹೇಳಿ ಎಲ್ಲರಿಗೂ ಸಿಹಿ ಮಾಡಿ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ.
ಸರ್, ಈಗ ಆಂಜನೇಯ
ಪ- ಅದು ಹೂವು ಕೊಡ್ತಾನೆ ಆಂಜನೇಯ. ನಾವು ಶನಿವಾರ ಸೋಮವಾರ ದಿವಸ ಆಂಜನೇಯನ ಪೂಜೆ ಮಾಡಿರ್ತೇವೆ, ನಾವು ಅಭಿಷೇಕ ಮಾಡಿ ಪೂಜೆ ಮಾಡಿರ್ತೇವೆ. ಆ ಹೂವನ್ನು ಕೇಳಿದಾಗ ಹೂವು ನಮಗೆ ಕಷ್ಟಕ್ಕೆ ಸುಖಕ್ಕೆ ಎರಡು ಕೇಳಿರ್ತೇವೆ. ಅದರಲ್ಲಿ ಯಾವ್ದಾರ ಒಂದು ಆಂಜನೇಯ ಕೊಡ್ತಾನೆ. ಅದರಿಂದ ಒಳ್ಳೆ ಪವಾಡ ಆಗ್ತದೆ. ಇಲ್ಲಿವರೆಗೆ ಆದರೂ ಯಾವ ತೊಂದರೆಗಳು ಆಗಿಲ್ಲ ನಮ್ಮೂರಲ್ಲಿ. ಇದರಿಂದ ನಾವು ಆಂಜನೇಯನ ಭಾಳ ನಂಬಿ ಆಂಜನೇಯ ರಥೋತ್ಸವವನ್ನು ಭಾಳ ಅದ್ಧೂರಿಯಿಂದ ಮಾಡ್ತೇವೆ.
ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆನೂ ನಮಗಿದೆ. ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಎಲ್ಲರಿಗೂ ಇರುತ್ತೆ. ಜೈ ಶ್ರೀರಾಮ್.